Jolly jolly full jolly jolly jolly. ಇವತ್ತು ಸಂಡೇ ಐತಿ. ಆಮೇಲೆ ಅವನು ಈಗ ಹೋಗೋದಾಕೇಳ ಏನಕ್ಕಿ ಎಲ್ಲ ಕೆಲಸ ಜಲ್ದಿನ ಮುಗಿಸ್ಕೊಂಡಾಳ. ಸಂಡೇ ಬೀಳ್ತಿದ್ಲು 10-12ರ ಮಟ್ಟ. ಎಲ್ಲಾರ ಹೋಗೋ ಸ್ಕೆಚ್ ಗಿಚ್ ಹಾಕ್ಯಾಳ, ಕರ್ಕೊಂಡು ಹೋಗ್ಬಿಡು. ನಾನು ಇವತ್ತೊಂದು ದಿನ ಅಲ್ಲ ಅಷ್ಟೇ ಮನ್ಯಾಗ ಇರ್ತೀನಿ, ನನಗೂ ಅಡ್ಡಾಡ್ದಂಗೆ ಆಗುತ್ತೆ. ಏನು ಮಾಡಕತ್ತಾಳ ಆಕಿ? ಏನು ಮಾಡಕತ್ತಿ ರಾಣಿ?
ಏನಿಲ್ಲಪ್ಪ, ರಾಜಾದಿ ರಾಜ ರಾಜ ಮಾತಾಂಡ ಬಟ್ಟಿ ಹುಡ್ಕಾಡತ್ತೀನಿ, ರೀಲ್ಸ್ ಮಾಡಿ ಸಂಡೆ ಐತಿ. ನೀನು ರೆಡಿ ಆಗ, ಹೆಂಗ್ಯಾಕ್ ಬತ್ಲೆ ಅಡ್ಡಾಡಕತ್ತಿ?
ರೀಲ್ಸ್ ಮಾಡಕ್ಕೆ ರೆಡಿ ಆಗೋದಾತಿ. ಯಾರು ರೀಲ್ಸ್ ಮಾಡ್ತಿ ಮತ್ತು ನಾಳೆ ಮಾಡಿದ್ರೆ ಆಯಿತು. ಹೊರಗೆ ಹೋಗ್ಬರ್ಮ್ ಸಂಡೇ ಇವತ್ತು ಒಂದಿನ, ಏನ್ರ ವಾತಾವರಣ ನೋಡ್ಕೊಂಬரும். ಚಂತನ ಮನ್ಯಾಗ ಕುಂತು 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 ಬ್ಯಾಸ್ರಾಗಿರುತ್ತೆ, ನೋಡೋರ್ಗು ಬ್ಯಾಸ್ರಾಗಿರುತ್ತೆ. ಹೊರಗೆ ಹೋಗ್ಮ ಇವತ್ತು. ಏನ ರೆಡಿಯಾಗಿ ಪಟ್ಟಣ, ನಾನು ರೆಡಿಯಾಗಿ ಬರ್ತೀನಿ. ಹೆಂಗೆ ರೆಡಿಯಾಗಿ ಬರ್ತೀನಿ ನೋಡಿ, ಬತ್ಲೆ ಅಂದಿಲ್ಲ ನಾನು. ಆ ಮೋಡ ಬಾನಲ್ಲಿ ತೇಲಾಡುತ್ತ ವಾರೇ ವಾ ಮೇರೆ ಲಡ್ದು ನಡಿ. ಹಂಗ್ಯಾಕೆ ನಿಂತಿ? ನಾನೇನು ಹುಡುಗಿಗತ್ತೆ ನೋಡ್ತಲ್ಲ, ನಡಿ.
ಇಲ್ಲ, ಆಗಾಗ ಇನ್ನೊಂದಿಟ್ಟು ಇದು ಕೊಡ್ಲೇನು, ಫೌಂಡೇಶನ್ ಕೊಡ್ಲೇನು? ಥೂ ನೀನು, ನಾನ ಹುಡುಗಿಯಾಗಿ 2 ನಿಮಿಷ ರೆಡಿ ಆದೆ, ನಿನಗೆ ನಾನೇನ 20 ತಾಸು ಆತಲ್ಲ ರೆಡಿ ಆಗಾಕತ್ತ, ಅದ್ರ ಅದ್ರ ಸಾಕಾತ ನಡಿ.
ಹುಡುಗಿಯ? ಇಲ್ಲಿ ಯಾರೂ ಹುಡುಗಿಯಾರು ಇಲ್ಲಲ್ಲ. ಇಲ್ಲೊಬ್ಬ ಅಂಟಿ ನಿಂತಾಳ. ನಡೇ ನಡಿ ಆಂಟಿ ಮಾರ್ಯಕ್ಕೆ. ಹುಡುಗಿಯಾಗಿ 2 ನಿಮಿಷ ಒಳಗೆ ರೆಡಿ ಆದಲ್ಲ ಅಂತ. ಬಾ ಆಂಟಿ. ಇಲ್ಲ ತಡಿ, ನಾ ಇನ್ನೊಂದು ಇದು ಬೇರೆ ಬೇರೆ ಚಸ್ಮಾ ಹಾಕೊಂಬರ್ತೀನಿ. ಗಿಪ್ಪಲ್ ಗಿಪ್ಪಲ್ ಹಾಕೋ ಹೋಗಿ ಬಂದೆ ನಾನು. ರೀಲ್ಸ್ ಮಾಡ್ತಿಲ್ಲ, ಅವನೇನು ರೆಡಿ ಮಾಡ್ಕೊ ಹೋಗಿ, ನಾ ಬರ್ತೀನಿ. ಇನ್ನೊಂದು ಚಸ್ಮಾ ಇತ್ತು, ಎಲ್ಲಿಟ್ನಿ ನಾನು? ಹೋಗಿ ನೀ, ಬಂದೆ ನಾನು.
कुड़ी मैंने की हुसी सी हंसी होंगी तेरा वादा तेरा जैसा दिल की सी हंसी पूछो ना पूछो मुझे क्या हुआ है तेरी बाहों में लाकर ये इश्क
No, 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 no.
दिखा है क्या हे राम। ಏನಾತ ಏನಾತ?
ರೀಲ್ಸ್ ಮಾಡಕತ್ತೇನು ಯಾರ್ದಾರ ಕೊಲೆ ಮಾಡಕತ್ತಿ? ನಾವು ಬರುವ ಕ್ರಿಕೆಟ್ ಆಡ್ಬೇಕಂತ ಗಾರ್ಡ್ ಹಾಕೊಂಡಿದ್ದೆ, ಉಳ್ದೆ ಇಲ್ಲ ಸಾಯ ಹೊಡಿತಿದ್ದೆಲ್ಲ.
ನೀ ಸಡನ್ ಆಗಿ ಎಂಟ್ರಿ ಕೊಟ್ರೆ ನಾ ಏನ್ ಮಾಡ್ಬೇಕು? ಹೇಳ್ ಬರಕ್ ಬರಲ್ಲ ನಿನಗ?
ನಯ ನಾಜುಕ್ ಅನ್ನೋದು ಏನ್ರ ಒಂದು ಸ್ವಲ್ಪ ಐತನ್ ನಿನಗೆ? ನಿಂತು ಬಿಡ್ತೀನಿ ನೋಡವ. ಹಿಂಗೆ ಮಾಡಿದ್ನೆ ಹಿಂಗೆ ಮಾಡಿದ್ನೆ, ಯಾಕೆ ಹಿಂಗೆ ಮಾಡಿದ್ರೆ ಅಟ್ಟ ವಿಡಿಯೋ ಹಾಕೈತೆ ಅಂತಿತ್ತು ಏನದು ರೀಲ್ಸ್ ನಿಂದು? ಹಂಗೆ ಯಾಕೆ ಮಾಡ್ತೀರ ಅಂತ ಗೊತ್ತಾಗಲ್ಲ ನನಗೆ. ಬಿಟ್ರೆ ಹಿಂಗೆ, ಬಿಟ್ರೆ ಹಿಂಗೆ, ಇಲ್ಲ ಹಿಂಗೆ ಹಿಂಗೆ ಹಿಂಗೆ, ಏನದು ಯಾಕಂತ ತೆಲಿಗಿಲಿ ಕೆಟ್ಟೈತೆ ಏನು ನಿಂದು? ಹಂಗೆ ಯಾಕೆ ಮಾಡ್ತಿ? ಮುಚ್ಕೊಂಡು ಒಂದು ಕಡೆ ನಿಂತು ಮಾಡೋದು ಕಲಿಕೋ ಫಸ್ಟ್. ಹ್ಞೂ ಬಂದ ಬಟ್ಲು ಸಾಕು, ಬೂಟ್ ತೆಗೆದು ಕೊಡು ಈಗ.
ಏ ನಾ ಹೆಂಗ್ ಮಾಡಿದ್ರೆ ನಿನಗೇನ, ನಿನಗೆಲ್ಲಿ ತ್ರಾಸ ಆಗಾಕತ್ತೈತಿ? ಯಾಕೆ ನಾ ಮಾಡೋದು ನಿನಗೆ ಇಷ್ಟ ಆಗಂಗಿಲ್ಲನು?
ಹಾಂ, ನಾವು ಹೆಂಗಾರ ಮಾಡ್ತೀವಿ, ನಮ್ಮ ಇಷ್ಟ ಅದು. ನೀವು ಯಾಕೆ ಕೇಳ್ತೀರ ಅದನ್ನ? ಯಾಕೆ ನೀವು ನಿಮ್ಮದು ಹುಡುಕ್ಯಾಡಿದ್ರೆ ಸಾವಿರ ಅಲ್ಲ ಲಕ್ಷ ಸಿಗ್ತಾವ. ನೀವು ಹಿಂಗೆ ತೋಳು ಎಬ್ಸುದು, ಹಿಂಗೆ ಕಾಲರ್ ಎತ್ತುದು, ಮಿಸಿ ಮ್ಯಾಗ ಕೈ ಆಡ್ಸೋದು, ಹಿಂಗೆ ಹಿಂಗೆ ಸ್ಟೈಲ್ ಕೊಡುದು, ಹಿಂಗೆ ಸ್ಟೈಲ್ ಕೊಡುದು, ನಿಮ್ದು ಯಾರು ಹೇಳ್ತಾರೆ? ಹಾಂ, ನಿಮ್ದು ಯಾರು ಹೇಳ್ತಾರೆ? ನಮ್ದು ಯಾಕೆ ಹೇಳ್ತೀರಿ ನೀವು? ನಮ್ದು ಹಂಗಸ್ಬಾರ್ದಲ್ಲಿ.
ನಿನಗೆ ಹಂಗ್ಸಾಕತ್ತಿಲ್ಲ ನಾನು. ಇನ್ನು ಹಿಂಗೆ ಮಾಡಿದೆಲ್ಲ ನಂಗೆ ಹಿಂಗೆ ಆತಿಲ್ಲಿ, ಅದಕ್ಕೆ ಹೇಳಾಕತ್ತೀನಿ ನಾನು. ಹಿಂದೆ ಮುಂದೆ ನೋಡ್ಕೊಂಡು ಮಾಡ್ಬೇಕು. ಹಿಂಗೆ ಮಾಡಿದ್ರೆ ಏನೈತವ, ನಾವು ಮಾಡ್ತೀವ. ಕೂದಲು ಹಿಂಗೆ ಬೀಳ್ತಾವ, ಹಿಂಗೆ ಮಾಡ್ತೀವಿ. ತೋಳ ತಳ ಇಳಿತೈತಿ, ಹಿಂಗೆ ಮಾಡ್ತೀವಿ. ಸ್ವಲ್ಪ ಸೆಕೆ ಆಗುತ್ತೆ, ಹಿಂಗೆ ಮಾಡ್ತೀವಿ. ಹಾಂ, ನಿಮ್ಮದು ಏನಾಗುತ್ತೆ? ಹಿಂಗೆ ಯಾಕೆ ಮಾಡ್ತೀರಿ? ಹಿಂದೆ ಯಾರಿಗಾರು ಬಂದವ್ರಿಗೆ ಒದಿಬೇಕಂತ ಹಿಂಗೆ ಮಾಡ್ತೀರಿ ಏನು? ಹಾಂ, ಹಿಂಗೆ ಯಾಕೆ ಮಾಡ್ತೀರಿ? ಏನು ತುರ್ಸತ್ತೇನು ಇಲ್ಲಿ? ಹಿಂಗೆ ಯಾಕೆ ಮಾಡ್ತೀರಿ? ಎಲ್ಲರ ಹೋಗ್ಬೇಕಾಗಿರ್ತಾನ? ಹಂಗೆ ಯಾಕೆ ಮಾಡ್ತೀರಿ ನೀವು? ಒಂದೊಂದಕ್ಕೆ ಒಂದು ಅರ್ಥ ಇರ್ಬೇಕು ಅಂದ್ರೆ ಮಾಡ್ಬೇಕು. ಹಿಂಗಂತ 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 ಏ ನೀನು.
ಅದು ಸ್ಟೈಲು, ಇದು ಪೋಸು, ಇದು ಲುಕ್ಕು, ಇದು ಫ್ಯಾಷನ್. ನಿಮ್ಗೆ ಏನು ಗೊತ್ತೈತೆ ಅದ್ರ ಬಗ್ಗೆ? ಹಾಂ, ನೀವೇನು ಹಿಂಗೆ ಮಾಡ್ತೀರಲ್ಲ ತೋಳು ಹಿಂಗೆ, ಅಲ್ಲೇನು ಕೈಯಾಗ ತುರಿಸ್ತಿರ್ತೈತೆ ಏನು? ಹಾಂ, ಮತ್ತು ಹಿಂಗೆ ಹಿಂಗೆ ಮಾಡ್ತಿರಲ್ಲ ಕಾಲರ, ಕಜ್ಜಿ ಗಿಜ್ಜಿ ಹೆತ್ತಿರ್ತೈತೇನು? ಹಾಂ, ಮತ್ತು ತಲೆ ಕೈ ಆಡಿಸ್ರಿ, ತಲೆ ಏನು ಹೇನಿಗೇನು ಆಗಿರ್ತಾವನ? ಹಾಂ, ಮೀಸಿ ಮ್ಯಾಗ ಕೈ ಆಡಿಸ್ತಾವ, ಹಿಂಗೆ ಮೀಸಿ ಮ್ಯಾಗ ಏನು ಮೀಸೇನು ಬಿಚ್ಚಿ ಬೀಳ್ತಾವ ನಾವು? ಏ ನಿಮಗೂ ಒಂದು ಮಾಡೋದು ಅರ್ಥ ಇರ್ಬೇಕಲ್ಲಿ. ಬಂದ್ಬಿಟ್ಟು ನಮ್ಗೆ ಹೇಳಕ್ಕೆ ನಾವು ತಿಳ್ಕೊಂಡೆ ಮಾಡಿರ್ತೀವಿ. ಹೆಣ್ಮಕ್ಳು ಅಂದ್ರೆ ಏನು ತಿಳ್ಕೊಂಡಿ ನೀನು? ನಿಮ್ಕಿಂತ ಭಾಳ ಶಾನೆ ಇರ್ತಾರೆ ಹೆಣ್ಮಕ್ಳು. ಬಂದು ಇಲ್ಲಿ ಹೇಳಕ್ಕೆ ಮೊದಲು ನೀವು ತಿದ್ಕೋರಿ.
<laughs> ನಮ್ಗಿಂತ ಭಾಳ ಶಾಣೆ ಇರ್ತೀರಲ್ಲ, ಇದನ್ನು ನಾವು ಒಪ್ಕೋತೀವಿ ಖರೆ. ಇದನ್ನು ನಾವು ಗಂಡ್ಮಕ್ಳು ಎಲ್ಲರೂ ಒಪ್ಕೋತೀವಿ. ಹೆಣ್ಮಕ್ಳು ಗಂಡ್ಮಕ್ಳಕ್ಕಿಂತ ಭಾಳ ಶಾಣ್ಯಾರ, ಭಾಳ ಅಂದ್ರೆ ಭಾಳ ಶಾಣ್ಯಾರ.
ಹ್ಞೂ, ಮತ್ತು ಹೆಣ್ಮಕ್ಳು ಶಾನ್ಯಾರ, ಅದಕ್ಕೆ ಯಾಕೆ ಒತ್ತಿ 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 ಅಂತ ಹೇಳ್ತಿ? ಯಾರಿಗೆ ಗೊತ್ತಿಲ್ಲ ಕೇಳ. ನಂಬರ್ 1 ಅಂದ್ರೆ ಹೆಣ್ಮಕ್ಳೇ ಅದು. ಹೆಣ್ಮಕ್ಳ ಸ್ಟ್ರಾಂಗ್ ಗುರು. ಯಾರಿಗೆ ಗೊತ್ತಿಲ್ಲ ಕೇಳ. ಗೊತ್ತಿಲ್ರಿ ನಿಮಗೆ? ಹೇಳ್ರಿ ಅವ್ನಿಗೆ ಒಂಜರ.
ಹ್ಞೂ, ಗೊತ್ತಾಯ್ತು ಬಿಡು. ಅವರಿಗೂ ಗೊತ್ತಿರುತ್ತೆ ನಿಮ್ಮದು ತಲೆ ಅಂದ್ ಮೊಣಕಾಲೊಳಗೆ ಇರುತ್ತೆ, ಮೊಣಕಾಲೊಳಗಿನ ಎಲ್ಲೇ ಇರುತ್ತೆ ಅಂತ ಅವರಿಗೂ ಗೊತ್ತಿರುತ್ತೆ ಬಿಡು. ನಾನು ಬೂಟ್ ತೆಗೆದು ಕೊಡು, ಟೈಮ್ ಆಗತೈತಿ. ಒಟ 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 ಹಚ್ಬೇಡ. ನೀ ಯಾವಾಗಾರ ಒಂದು ಮಾತಿಗೆ ಹ್ಞೂ ಅನ್ನಕದಿ, ಮಾತಿಗೆ ಮಾತು ಮಾತಿಗೆ ಮಾತು ಒಂದಕ್ಕರ ಹ್ಞೂ ಅನ್ನೋದು ಕಲಿ. ಏನರ ಅಂದಂದ್ರೆ ಉಲ್ಟಾ ಅದಕ್ಕಂತಿ, ಈ ಕಡೆ ಏನರ ಅಂದ್ರೆ ಒಟ್ಟ ಸೋಲಂಗೆ ಇಲ್ಲ ಅಂತಿ, ಒಟ್ಟ ನಂದ ಖರೆ ಅಂತಿ. ನಿನ್ನ ಜೋಡಿ ವಾದ ಮಾಡುವಷ್ಟು ಪೇಷನ್ಸ್ ನನಗಿಲ್ಲ. ಬೂಟ್ ತೆಗೆದು ಕೊಡು, ಹೋಗಮ್ಮ. ಇಲ್ಲ ಅವೇ ಬೂಟ್ ತೊಗೊಂಡು ಹಾಕಿ ಕೇರ್ ಬಿಡವ ನಾನು. ಭಾಳ ಉಲ್ಟಾ ಪುಲ್ಟಾ ಹಚ್ಚಿದೆ ಅಂದ್ರೆ. ತೆಗೆದು ಕೊಡು ಪಟ್ಟಣ.
ಹೆಲೋ, ನಿನಗೆ ಎಷ್ಟು ಕೆಲಸ ಅದ? ನನಗೂ ನಿನ್ಕಿಂತ ಅಪ್ಪಾಟ್ ಕೆಲಸ ಅದಾವ. ನನಗೂ ನಿನ್ನ ಜೋಡಿ ವಾದ ಮಾಡ್ಕೊಂಡು ಕುಂದ್ರಕ್ ಟೈಮ್ ಇಲ್ಲ.
ಆಯ್ತಾ, ತೆಗೆದು ಕೊಡು, ಬೂಟ್ ತೆಗೆದು ಕೊಡು, ಚೆನ್ನಾಗದಿ.
ಏ, ನನಗೆ ಆಗಲ್ಲಪ್ಪ, ತಕೋ ಹೋಗ.
ನಂದು ಮೊದಲ ಸೊಂಟ ಮ್ಯಾನ ಆಗ್ಯದ, ಬಗ್ಗಕ್ಕಾಗಲ್ಲ, ತೆಗೆದು ಕೊಡು.
ಯಾಕ ಸೊಂಟ ಮೇಲೆ ಹಾಕನ್ ಹೊಟ್ಲಿಗಿಟ್ಟು ಅದೇ?
ಹೊಟ್ಲಿ ಹೊರ್ತು ನೋಡ ಒಂದು. ಇದ್ರ ತಪ್ಪಿಗೆ ಅದೇ ನಿನಗೆ ಶಿಕ್ಷೆ. ತೆಗೆದುಕೊಡು ಬೂಟ್. ಹಿಲ್ಸ್ ತೆಗಿಯವನ್ ಮೊದಲು. ಕೆಟ್ಟ.
ಯಾಕ?
ಹಿಲ್ಸ್ ತೆಗಿಯವನ್ ಮೊದಲು.
ನೀನು ಬೂಟ್ ತಗೋ, ತಗೋ, ಬೂಟ್ ನೀನು ತಗೋಕ್ ಬರ್ರಿ ನನ್ನ ಬೂಟ್. ನಾನು ಹಿಲ್ಸ್ ಹಾಕೊಂಡಿನಿ.
ಹಂಗೆ ಗಂಡು ಮಕ್ಕಳು ಮೈ ಮೇಲೆ ಹಂಗೆ ಐತೆ. ಇನ್ನು ಕೊಟ್ಟ ಬಿಡ್ತು ನೋಡಿ ಇನ್ನೊಂದು. ತಗೋ. ಹಕ್ ನಡಿ ಒಳಗೆ.
ನಮ್ಮ ಕಡೆ ಹಿಂಗೆ ಇರ್ತಾವ ನೋಡಿ. ಇವು ಯಾಕೆ ಸೊಪ್ಪಾಗಿಲ್ಲ? ಇಲ್ಲ ಇಲ್ಲ, ಜೋರು ಬಿತ್ತು.
ಸುಮ್ಮಿರ ಮತ್ ನೋಡಿ, ಮತ್ತ ಗೆಡ್ ಗೆವ್ ಅನ್ನಂಗ್ ಹೊಡಿತ್ ನೋಡಿ ಸದ್ದ ಸದ್ದ. ಹಾ, ಹೋಗ್ ಕಡೆ.
ಮುಂಗುರುಳು ಸರಿಸಿ ನೀ ಬ್ಯಾಡ ಕೂಸ, ಕುಡಿ ಬ್ಯಾಡ ಹೂಸ.
ಹ್ಞೂ ಸ ನೀನು ಸರಿ.
ಹ್ಞೂ ಅಲ್ಲ, ಶಾಣ್ಯಾಕ ಹಂಗೆ ಮಾಡ್ಬಿಡು. ಶಾಣ್ಯಾಕ ಶಾಣ್ಯಾಕ. ಈಗ ನಾವು ಇಟ್ಟಿಟ್ಟಕ್ಕೆ ಜಗಳ ಮಾಡಬಾರ್ದು.
ನೀನೇ ಮಾಡ್ತೀನಿ, ನಾನಲ್ಲ.
ನೀನಕ್ಕಿ, ನಾನಲ್ಲ.
ನೀ.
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 ಇನ್ಮೇಲೆ ನಾ ಮಾತಾಡ್ದಾಗ ನೀ ಸೈಲೆಂಟ್ ಆಗ್ಬೇಕು, ನೀ ಸಿಟ್ಟು ಬಂದಾಗ ನಾ ಸೈಲೆಂಟ್ ಆಗ್ತೀನಿ ಏನು?
ನಾ ಮಾತಾಡ್ದ ನೀ ಮುಚ್ಕೊಂಡ್ ಕುಂದ್ರಬೇಕು.
ಹೌದಾ? ಹ್ಞೂ ಆಯ್ತಾ, ನಾನೇ ಮುಚ್ಕೊಂಡು ಕುಂದಿರ್ತೀನಿ. ಹ್ಞೂ ಆಯ್ತು, ರೆಡಿ ಆಗಿ ಹಂಗಿದ್ರು ಒಂದು ಸ್ವಲ್ಪ ನೀರು ಕೊಡ್ತೈತೆ, ಹೋಗಿ ಕುಡ್ದು.
ಹ್ಞೂ. ಹಿಂಗೆ ಯಾಕೆ ಕುಡಿತೀನಿ? ನೀ ಕೆದ್ದು ಕುಡಿ ಹೋಗು.
ನೀವು ಮುಟ್ಟಿದ್ರೆ ತಪ್ಪ?
ಹ್ಞೂ, ನಾನೇ ಹಿಂಗೆ ಮುಟ್ಟಿದ್ರೆ ತಪ್ಪ?
ಹೋಗಿದ್ದು.
ಹ್ಞೂ, ಆಯ್ತಾ, ತಂಬು.
ಗಂಡನ ಮೇಲೆ ಕೈ ಮಾಡ್ತಲ್ಲ, ಸ್ವಲ್ಪ ನಾಚಿ ಬರ್ತಾನೆ ನಿನಗೆ?
ಹೆಂಡತಿ ಮ್ಯಾಗ ಕೈ ಮಾಡ್ತಲ್ಲ, ನಿನಗೆ ನಾಚಿಕಿಲ್ಲ ಮೊದಲ?
ನಾ ಎಲ್ಲಿ ಕೈ ಮಾಡೀನಿ? ತಗೋ, ಕಾಲ್ ಮಾಡ್ತೀನಿ, ನಿನ್ನ ಮೇಲೆ ಕೈ ಮಾಡಲ್ಲ.
ನಾನು ತಗೋ ತೆಲುಗು ಮಾಡ್ತೀನಿ.
ಅದು ಸ್ವಲ್ಪ ಹೆಣ್ಣು ಮಗಳಾಗಿ ಹೆಣ್ಮಗಳ ಥರ ಇರಕ್ಕೆ ಕಲಿ.
ನೀ ಸ್ವಲ್ಪ ಗನ್ಮಗಾಗಿ ಹೆಂಗ್ ಹೆಣ್ಮಕ್ಳಿಗೆ ಗೌರವ ಕೊಟ್ಟು ಇರಕ್ ಕಲಿ.
ಅಬ್ಬೋ, ನಾನು ಗೌರವ ಕೊಟ್ಟಿಲ್ಲನ?
ಅಬಾಬಾಬ ಇಲ್ಲ, ಬಿಬಾ ಬೇಬಾಬ ಇಲ್ಲ.
ಗೌರವ ಕೊಟ್ಟಿಲ್ಲ.
ನಾನು ಗಂಡಗ ಚಂದಾಗಿ ಮಾತಾಡೋದಿಂದಿಲ್ಲ ನೀನ್ ಕೂಡ.
ಏನು ಚಂದ ಮಜ ಚಂದ ಗಂಡನ ಜೊತೆ ಹೆಂಗಿರ್ಬೇಕು? ಗಂಡ ಒಳ್ಳೆ ಕೈ ಎತ್ತಿ ಮತ್ತೊಂದು ಕೊಟ್ಟ.
ನೋಡಿ, ಇದೇ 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 ನೋಡಿ, ಹೆಂಗಸ್ರ ಬಗ್ಗೆ ಕೈ ಮಾಡ್ತಾರ ಯಾರ?
ಅಂದ್ರೆ ನೀವು ಹೊಡೆದ್ರೆ ಸುಮ್ಮ ಹೊಡ್ಸ್ಕೋಬೇಕನ್ನ ನಾವು?
ನಾನು ನೀವು ಹೊಡೆದು ಸುಮ್ಮ ಹೊಡ್ಸ್ಕೋಬೇಕನು?
ಸುಮ್ಮ ಹೊಡ್ಸ್ಕೊ ಮತ್ತ.
ನಾನು ನೀನು ಸುಮ್ಮ ಹೊಡ್ಸ್ಕೊ, ನೀ ಕರ ಕರನೇ ಹೊಡ್ಸ್ಕೊ, ಸುಮ್ಮ ಯಾಕೆ ಹೊಡ್ಸ್ಕೋತಿ?
ಏನ ಗಂಡು ಮಕ್ಳ ಮೇಲೆ ಯಾವತ್ತೂ ಕೈ ಮಾಡಬಾರ್ದು, ತಲೆಗಿಟ್ಕೋ.
ಏನಿಲ್ಲ, ಹೆಣ್ಮಕ್ಳ ಮ್ಯಾಗ ಯಾವತ್ತೂ ಕೈ ಮಾಡಬಾರ್ದು ಜೀವನದಾಗ. ನೀ ಜೀವನ ಪರ್ಯಂತರ ಕೈ ಮಾಡಬಾರ್ದು ಹೆಣ್ಮಕ್ಳ ಮ್ಯಾಗ.
ನೀವು ಮಾಡಿ ನಡಿತೈತಿ, ನಾನು ನಡಿತೈತೆ ಅಂದ್ಯಾನ?
ನೀವು ಮಾಡಿದ್ರೆ ನಡಿತೈತೇನು? ನಾನು ನಡಿತೈತೆ ಅಂದೇನು?
ಹ್ಞೂ, ಮತ್ತು ಜೀವನ ಪರ್ಯಂತ ಕೈ ಮಾಡಬಾರ್ದು ಅಂದ್ರೆ ಏನದು?
ಮತ್ತು ಮಾಡಬಾರ್ದು ಮತ್ತು ಹೆಣ್ಮಕ್ಳ ಮ್ಯಾಗ.
ತಲೆ ಕೆಟ್ಟೈತಿ ನಿಂದು.
ಹೆಣ್ಮಕ್ಳು ಸಾಕ್ಷಾತ್ ದೇವರ ದೇವತೆ ಹೆಣ್ಮಕ್ಳು.
ಮತ್ತು ಗಂಡು ಮಕ್ಕಳನ್ನ ಸಾಕ್ಷಾತ್ ದೆವ್ವನು.
ಹಿಂಗೆ ಮಾಡ್ಕೊಂಡು ಹೆಂಡ್ತಿ ಮನ್ಯಾಗ ಲಕ್ಷ್ಮಿ ಇದ್ದಂಗೆ. ಲಕ್ಷ್ಮಿ ಮ್ಯಾಗ ಕೈ ಮಾಡಿದ್ರೆ ಲಕ್ಷ್ಮಿ ಇರ್ತೈತನ ಮನ್ಯಾಗ?
ಲಕ್ಷ್ಮಿ ಗತಿ ಇರಕ್ಕಲಿ ನೀ ಮೊದಲ, ಆಮೇಲೆ ಲಕ್ಷ್ಮಿ ಅಂತ ಹೇಳು.
ಯಪ್ಪ.
ಎಲ್ಲ ಹೆಣ್ಮಕ್ಳು ಲಕ್ಷ್ಮಿ ಅಂತ ಹೇಳಕ್ ಬರ್ಬೇಡ ನನಗೆ. ಅದ್ರಾಗ ಎಲ್ಲ ಲಕ್ಷ್ಮಿನೂ ಇರ್ತಾರ, ಚಾಮುಂಡಿನೂ ಇರ್ತಾರ, ಎಮ್ಮಾರಿನೂ ಇರ್ತಾರ, ಎಲ್ಲ ಥರ ದೇವ್ರು ಇರ್ತಾವ ಅದ್ರಾಗ. ಹಾಂ, ಲಕ್ಷ್ಮಿ ಹಿಂಗಿರ್ತಾಳ, ಲಕ್ಷ್ಮಿ ಹಿಂಗಿರ್ತಾಳ.
ನಾ ಲಕ್ಷ್ಮಿ. ಮತ್ತೆ ಹೆಂಗಿರ್ತಾರ?
ನೀನ ನೋಡಿ, ಲಕ್ಷ್ಮಿ ನೋಡಿ ಕಲಿ ಸ್ವಲ್ಪ.
ನೀನ್ ನೋಡಿ ಲಕ್ಷ್ಮಿ ಇಟ್ರು ರೊಚ್ಚಿಗೆದ್ದ ಅಷ್ಟೇ.
ಏಯ್, ಮಾತ್ ನೀ ನಡ್ಬಾರ್ದು ದೇವ್ರನ್ನ ತಂದು ಸೆಂಟಿಮೆಂಟ್ ಡೈಲಾಗ್ ಹೊಡ್ಯಕ್ಕೆ ಹೋಗ್ಬೇಡ ಇಲ್ಲಿ. ಚಂದ ಗಂಡಗೆ ಮರ್ಯಾದೆ ಕೊಡೋ ಬರಂಗಿಲ್ಲ ಏನಿಲ್ಲ, ಮತ್ತೆ ಇಲ್ಲಿ ಹೇಳಕ್ ಬರ್ತಾಳೆ. ಒಳ್ಳೊಳ್ಳೆ ಕೈ ಮಾಡ್ತಾಳೆ ಗಂಡನ ಮೇಲಿಕ್ಕಿ.
ನೀನು ಹೇಳಕ್ ಬರ್ತಾನೆ, ಇವನು ಕೈ ಮಾಡ್ತಾನೆ.
ಮಾಡ್ದ್ನಿ ಅಂದ್ರೆ ಮೂಗ ಉಚ್ಚಬೇಕು ನಿಂದು.
ನಾನು ಹೊಡೆದ್ನಿ ಅಂದ್ರೆ ನಿನ್ನ ಬಾಯ ಹಲ್ಲ ದಾಳಂಬ್ರಿ ಎಲ್ಲ ಉದ್ರಬೇಕು. ಹಲ್ಲ ನೋಡಿ, ದಾಳಂಬ್ರಿ ಎಲ್ಲ ಅಯ್ಯೋ.
ನೀನು ನೋಡಿ ಹುಂಚಿ ಕಪ್ಪಾಗ್ಯಾವ ಟಿಟಾಡಲ್ಲ.
ಚಂದ ಅದಾವ ನಾನು.
ಏನು ಚಂದ ಅದಾವ ಏನು.
ಎದ್ದೇಳ, ನೀರು ಕೊಡು. ಒಂದು ಸ್ವಲ್ಪ ಚಾಪ ಮಾಡಿ ಕುಡ್ದೋಗಮ್ಮ.
ಜಗಳ ಮಾಡ್ದವ್ ನೀನು. ಎದ್ದು ನೀರು ತಗೋ, ನನಗೂ ಕೊಡು ಹಂಗೆ. ಹೊಡೆದವ್ ನನಗೆ.
ಅಂದ್ರೆ ನೀವು ಹೊಡೆದೇ ಇಲ್ಲ?
ನಾ ಹೊಡ್ದಿಲ್ಲ.
ಹ್ಞೂ, ಆಯ್ತು ಬಿಡು. ನಮ್ಮ ಅವ್ವ ಫೋನ್ ಹಚ್ತೀನಿ ತಡಿ, ಹೇಳತ್ ನೀನು.
ಹಾ, ಫೋನ್ ಹಚ್ತೆ? ಹಚ್ಕೋ ಹೋಗಲ್ಲ. ಏನು ಅಂಜಿಕೆ ತೋರಿಸ್ತೇನ? ತಪ್ಪು ಮಾಡಿದಾಗ ನನ್ನ ತಲೆ ಆಕಾಶ ನೋಡ್ತಿತ್ತು. ಈಗ ತಪ್ಪೇ ಮಾಡಿಲ್ಲ, ನೆಲ ನೋಡು ಸೀನೇ ಇಲ್ಲ.
ಹ್ಞೂ, ಹೊಡಿ ಇಂಥ ಪಂಚ್ ಡೈಲಾಗ್ ಹೊಡ್ಯಾಕೈತೆ ತಡಿ. ನಮ್ಮ ಅವ್ವ ಫೋನ್ ಹಚ್ಚಿ ಕೊಡ್ತೀನಿ ತಡಿ, ಮಾತಾಡಕತ್ತೆ ತಡಿ ನೀನು. ಭಾಳ ಆಗೈತೆ ನಿನ್ನ ನಾಟಕ. ಹೇಳ್ದಂಗೆ ಹೇಳ್ದಂಗೆ ಹೆಚ್ಚಿಗೆ ಮಾಡಕತ್ತಾಳಕಿ. ಚಂದ ಇರೋದು ಅಂದ್ರೆ ಒಲ್ಲೆ ಅಂತ, ಜಗಳ ಮಾಡೋದಂದ್ರೆ ಹೊಟ್ಟೆ ತುಂಬುತ್ತೆ. ಊಟ ಬೇಡ, ಏನು ಬೇಡ. ಹಲೋ.
ಹಲೋ.
ಈಗ ಒಂದು ಸ್ವಲ್ಪ ತಿಳಿಸಿ ಬುದ್ಧಿ ಹೇಳವ. ನನ್ನ ಕೈಲಿ ಆಗಲ್ಲ ನೋಡು, ಬರ್ತಾ ಬರ್ತಾ ತಿಕ್ಕಿ ಬಿಡ್ತೀನಿ ನೋಡು ನಾನು.
ಕೊಡಕಿನ ಕೈಯಾಗ.
ತೋ, ಮಾತಾಡಿಕೇನು ಜೋಡಿ ತಗೋಯ್, ಮಾತಾಡು. ಹೊಡಿ ಪಂಚ್ ಡೈಲಾಗ್ ಮಾತಾಡು, ಹೊಡಿ ಪಂಚ್ ಡೈಲಾಗ್.
ಹಲೋ ರೀ.
ಹ್ಞೂ, ಯಾಕವ ಜಗಳ ಮಾಡಕತ್ತೀರಂತಲ್ಲ? ಯಾಕೆ ಇಟ್ಟಿಟ್ಕ ಫೋನ್ ಹಚ್ಚಿ ಹೇಳ್ತಾನವ ಯಾಕೆ?
ನಾ ಏನೂ ಅಂದೇ ಇಲ್ರಿ ಅವನಿಗೆ. ಅವನೇ ಫಸ್ಟ್ ಜಗಳ ತಕೊಂಡವ್ರಿ. ನಾ ಸುಮ್ಮ ಅದೀನ್ರಿ.
ನೋಡುವ, ಸಂಸಾರದಾಗ ಒಬ್ರು ಗೆದ್ರ ಒಬ್ರು ಸೋಲ್ಬೇಕು. ನೀನು ಹೆಣ್ಮಗಳದಿ, ಅವ ಗನ್ಮಗದಾನ. ನೀನು ಒಂದ್ ಮಾತು ಅನ್ಸ್ಕೊಂಡು ಸೋಲ್ಬೇಕು, ಅವ ಗನ್ಮಗದಾನ, ಗೆಲ್ಬೇಕು. ಏನು ಒಂದ್ ಮಾತು ತಿರುಗಿ ಸನ್ಬಾರ್ದಂಗ ಏನು?
ಮತ್ ನೀವು ಮಾವರ್ ಜಗಳ ಮಾಡುವಾಗ್ರಿ?
ಏ, ಅದ್ ಹಂಗ ನಡೀತೈತ. ಅವಂದು ನನ್ ಜಗಳ, ನಿಮ್ದು ಬೇರೆ ನಮ್ದು ಬೇರೆ. ಹಂಗ ಜಗಳ ಮಾಡಕ್ ಹೋಗ್ಬಾರ್ದು. ಅವ್ನ ಕೈ ಫೋನ್ ಕೊಡು, ಹೇಳ್ತ ನೋಡಿ.
ಹ್ಞೂ, ಆಯ್ತು ತಗೋರಿ, ಕೊಡ್ತ ನೋಡ್ರಿ.
ಹಲೋ.
ಏಯಪ್ಪ, ಹಂಗ ಮಾಡ್ಬಾರ್ದು. ದಿನ ಒಂದ್ ಕಾಲ ಹಂಗ ಜಗಳ ಸರಿಯಲ್ಲ. ಮನ್ಯಾಗ ಒಬ್ರಿಗೊಬ್ರು ಸಂಭಾಳ್ಸ್ಕೊಂಡ ಹೋಗ್ಬೇಕು. ನಿನಗಾರ ಬುದ್ಧಿ ಬೇಡನು?
ಆಯ್ತಾಳವ ಇಡು. ನಿನಗೆ ಫೋನ್ ಹಚ್ಚಿದ್ನಲ್ಲ ನಾ ಶಾಣೆ, ಇಡು. ಎಲ್ಲರದು ಒಂದೇ ರೂಲ್ಸ್ ಇಲ್ಲಿ. ನಾವು ಗಂಡ್ಮಕ್ಳು ನಡ್ಬರ್ಕ್ ಸಾಯ್ಬೇಕು ನೋಡು.
ಮತ್ತೇನು ಬರ್ತಿ ಸಣ್ಣ ಹುಡುಗರ್ಗತಿ?
ಸಾರಿ.
ಈಗ ಬುದ್ಧಿ ಬಂತ ನಿನಗೆ? ಅದೇ ಮತ್ತೊಬ್ರ ಕೈಲಿ ಹೇಳ್ಸ್ಕೊಂಡಾಗ ಬುದ್ಧಿ ಬರುತ್ತೆ ನಿನಗೆ.
ಹ್ಞೂ.
ಈಗ ಬುದ್ಧಿ ಇಲ್ಲ.
ಹ್ಞೂ, ಸಾರಿ. ನಿನ್ನ ಲಗ್ನಕ್ಕೆ ಲಾರಿ ಅಂತಿದ್ದೆ ನಾ ಸಣ್ಣವಿದ್ದಾಗ.
ನಾವು ಅಂತಿದ್ವ್ಯಾ?
ಹ್ಞೂ, ನಡಿ ಹೋಗ್ ನಡಿ ಹೊರಗೆ ಅಡ್ಡಾಡಕ್ಕೆ.
ಮತ್ತು ನಂಗೆ ಪಾನಿಪುರಿ ಕೊಡಿಸ್ತೀ ಇಲ್ಲ?
ಹ್ಞೂ, ಪಾನಿಪುರಿ ಕೊಡಿಸ್ತೀನಿ.
ಹ್ಞೂ.
ಅದ್ರೊಳಗೆ ಪಾನಿಪುರಿನೇ ಕೊಡಿಸ್ತೀನಿ, ಮತ್ತೇನೂ ಇಲ್ಲ. ನೀ ಹಂಗೆ ನೋಡಬೇಡ, ನನಗೆ ಅಂಜಿಕೆ ಬರ್ತೈತಿ. ನಡಿ ಹೋಗಮ್ ನಡಿ.
ಆಯ್ತಾ, ನನ್ನ ಕೂದಲ ಬ್ಯಾನ ಆತ ನೋಡಪ್ಪ, ಕೈ ತೆಗಿಪ್ಪ ಕೂದಲ.
ಹ್ಞೂ.
ಹ್ಞೂ.
ಭಾಳ ಹೊತ್ತು ಕುಂತ ನಾನು.
ಮತ್ತು ಕಾಲು ನುಚ್ಚಾಕತ್ತಾವಿಲ್ಲ ನಾನು.
ಹ್ಞೂ, ಸರಿ ನಡಿ.
ಹ್ಞೂ, ಸರಿ.
ಹ್ಞೂ, ನಡಿ ಹೋಗಮ್.
ನಡಿ.
ನಡಿ. ಇಬ್ಬರೊಳಗೆ ಯಾರು ಚಂದ ಅದಾರ? ಹೇ ಮಾದ ಹೋಟ್ಲು ನಡಿ.
ಹಂಗೆ ಹೊಡಿಬಾರ್ದಮ್ಮ.
ಹಂಗೆ ಹೊಡಿಬಾರ್ದಪ್ಪ.
ಏಯ್ ಕುತ್ತೆ ಕನ್ವರ್ ಲಾಲ್, ಸುಮ್ಮರು. ಒಂದು ಏಟ್ ಹೊಡ್ಸ್ಕೊಂಡೆ ಅಂದ ಗೆಲ್ಬೇಕು, ಒಬ್ರು ಸೋಲ್ಬೇಕು ಅದಕ್ಕೆ.
ಹೇ, ಮುಚ್ಕೊಂಡಿರೋ ಅಷ್ಟೇ, ಗೊತ್ತೈತೆ ನನಗೆ, ಹೇಳಕ್ ಬರ್ಬೇಡ.
ನೀ ಏನೇ ಒಮ್ಮೆಲೆ ಗಿಚ್ ಪಾವು ಅಂತ ಹಾರಿ ಬರ್ತೀಯಲ್ಲ ಮೈ ಮೇಲೆ. ಹ್ಞೂ, ಆಯ್ತು ನಡಿ. ಏನು ಮಾಡಮ್ಮ, ಹೊರಗೆ ಹೋಗಮ್ಮ ಬೇಡ ಹೇಳ?
ಹೋಗುಮು, ಅದಕ್ಕೆ ರೆಡಿ ಆಗಿನ.
ಬರೀ ಹೋಗುಮ್ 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 ಅಂತ ಇಲ್ಲಿ 10-15 ನಿಮಿಷ ಕಳೆದಿ.
ಹ್ಞೂ, ಆಯ್ತು ನಡಿ. ನನಗೆ ಹೊಟ್ಟೆ ಸ್ವಲ್ಪ ಪಾನಿಪುರಿ ತಿನ್ ನಡಿ ನನಗೆ.
ಪೈಪ್ ಪಂಕ್ ಏನು ತಿನ್ನಿಸ್ತಾರೆ ನಿನಗೆ? ಮನ್ಯಾಗ ಏನಾರ ಕಮ್ಮಾಗ ಮಾಡು.
ಆಯ್ತು, ಚಿಕನ್ ಅವ್ರು ತೊಗೊಂಬ ಹೋಗು. ಮಸ್ತ್ನಾಗ ಬಿರಿಯಾನಿ ಯಾರು ಮಾಡ್ತೀನಿ, ಬಿರಿಯಾನಿ ಕಬಾಬ್ ಮಾಡ್ತೀನಿ, ಹೋಗು.
ಬಿರಿಯಾನಿ ಕಬಾಬ್ ಮಾಡ್ತಿ?
ಹಾಂ.
ಚಿಕನ್ ತರಲೆ?
ತೊಂಬ ಹೋಗು.
ಹೊರಗಿನ ಕ್ಯಾನ್ಸಲ ಅಂದ್ರೆ ಪ್ಲ್ಯಾನ್?
ಜಗಳ ಆಡಿ ಆಡಿ ಸುಸ್ತಾತ್ ನನಗಂತ್ರು ಸತ್ತಿ.
ಹೊರಗಿನ ಪ್ಲ್ಯಾನ್ ಕ್ಯಾನ್ಸಲ್. ನಾವು ಬರೇ ಮನ್ಯಾಗ, ಹೊರಗೆ ಪರಗೆ ಹೋಗಲ್ಲ ನಾವು.
ಹ್ಞೂ, ಮತ್ತೆ.
ಹಾಂ.
ಹ್ಞೂ.
ಅಷ್ಟೇ.
ಹ್ಞೂ.
ನಡಿ.
ನಡಿ.
ಎದ್ದೇಳು.
ನಡಿ.
ನಾಡಿ, ಎದ್ದೇಳು.
ಎದ್ದೇಳ, ನೀ ಎದ್ದೇಳ.
ನೀ ಎದ್ದೇಳು.
ನೀ ಎದ್ದೇಳ.
ಎದ್ದೇಳ.
ಅಯ್ಯ, ಎದ್ದೇಳ.
ಒಂದು ಏಟ್ ಹೊಡ್ಸ್ಕೊಳಲ್ಲ ಅಂತೀಯಲ್ಲ ನೀನು.
ನೀನು ಒಂದು ಏಟ್ ಹೊಡ್ಸ್ಕೊಳಲ್ಲ ಅಂತೀಯಲ್ಲ.
ಈಗಿನ ಮಂದಿ ಬರೀ ಇಟ್ಟಿಟ್ಟಕ್ಕೆ ಇಟ್ಟಿಟ್ಟಕ್ಕೆ ಜಗಳ ತಗೊಳ್ಳೋದು, ಹೊಡಿದು ಬಡಿದು ಮಾಡ್ತಾರೆ. ಹಂಗೆ ಮಾಡಬಾರ್ದು ಏನು.
ಹ್ಞೂ.
ಗಂಡಗೆ ಕೈ ಮಾಡಬಾರ್ದು, ನಾವು ಹೆಂಡ್ತಿಗೂ ಕೈ ಮಾಡಬಾರ್ದು. ಮಾತು ಮಾತೊಳಗೆ ಇರ್ಬೇಕು. ಈಗ ಹೊಡಿದ್ರೊಳಗೆ ಪಡಿದ್ರೊಳಗೆ ಕಿವಿ ಮಡ್ಡಿಗೆ ಒಂದು ರೆಪ್ಪನ ಬಿಟ್ಟೆ, ಕಿವ್ಯಾಗ ರಗತ್ ಪಗತ್ ಎಳ್ದು ಏನರ ಹೆಚ್ಚು ಕಡಿಮೆ ಆದ್ರೆ ನನಗೆ ಯಾರು ನೋಡ್ಕೊಳ್ಳೋರು? ನನಗೆ ಯಾರು ಗೊತ್ತಿ ಆಮೇಲೆ ನೀನು ಬಿಟ್ಟು? ಹ್ಞೂ, ಮತ್ತು?
ಹೌದು, ನಾನು ನಿನಗೆ ಹೊಡೆದ್ರೆ ಮತ್ತು ನನಗೆ ಯಾರು ನನಗೆ ತಂದು ಹಾಕ್ತಾರೋ, ನಾ ಯಾರು ಕೂಡ ಇರ್ಬೇಕು ಹೇಳು?
ಹ್ಞೂ, ಮತ್ತು ಹಿಂಗೆ ಟ್ಯಾವ್ ಅನಿಸ್ಬಿಟ್ಟಿದ್ದೇವ.
ಹೌದಪ್ಪ, ಹೌದು, ಸಾರಿ ಇನ್ಮ್ಯಾಗ.
ಟ್ಯಾವ್ ಒಂದು ಹೋಗಿದ್ನಿ ಅಂದ್ರೆ ಏನು ಮಾಡ್ತಿದ್ದೇವಳು? ಹ್ಞೂ, ಮತ್ತು ಸೂಕ್ಷ್ಮ ಇರ್ಬೇಕು.
ಹ್ಞೂ.
ಹ್ಞೂ, ಅದೇನು ತಪ್ಪು ಆಯ್ತು ಬಿಡು ನೋಡ್ಲಾರ್ದು. ಅಷ್ಟಾದ್ರೂ ಹೊಳ್ಳಿ ರೆಪ್ ರೆಪ್ ಹೊಡ್ಯಾಕೆ ಬರ್ತೀವಿ, ಹಂಗೆ ಹೊಡಿಬಾರ್ದಾ?
ಹ್ಞೂ, ನಾವು ಗಂಡು ಮಕ್ಳ ಮ್ಯಾಗ ಕೈ ಮಾಡೋದು ತಪ್ಪಾಕೈತೆ.
ಹ್ಞೂ, ಮತ್ತು
ಸಾರಿ. ನಾವೇ ಒಂದು ಏಟು ಹೊಡೆದ್ರೂ ಸಂಭಾಳ್ಸ್ಕೋಬೇಕು. ನನಗೆ ಈಗ ಅರ್ಥ ಆಯಿತು. ಇನ್ನೊಂದು.
ನೀವು ಒಂದು ಏಟು ಹೊಡೆದ್ರು ಸಂಭಾಳ್ಸ್ಕೋತಿ ಯಾಕೆ? ನಾನೇನು ಹೊಡ್ಯಾಕೆ ಹೋಗಲ್ಲ. ನಾವು ಗಂಡ್ಮಕ್ಳು ಹೊಡಲಿಲ್ಲ ಅಂದ್ರೆ ನೀವೇನು ಸಂಭಾಳ್ಸ್ಕೋತೀರ?
ಹ್ಞೂ. ಹ್ಞೂ.
ನಾವು ಹೊಡಿದು ಬೇಡ, ನೀವು ಸಂಭಾಳ್ಸ್ಕೋದು ಬೇಡ. ಮಾತು ಮಾತೊಳಗೆ ಇರಲಿ, ಮಾತಾಡಿ ಮುಗಿಸ್ಬಿಡ್ಬೇಕು. ಅವೆಲ್ಲ ಹೊಡಿದ್ರು ಹೊಡಿದ್ರು ಊಟ ಹೋಗ್ಬಾರ್ದವ. ಸಿಟ್ಟೊಳಗೆ ಎಲ್ಲರೂ ಹೊಡೆದು ಏನ್ರ ಮಾಡ್ಕೊಂಡು ಕುಂತ್ರೆ ಏನು ಮಾಡ್ತಿ?
ಹ್ಞೂ.
ಈ ಮಂದಿ ಇಟ್ಟಿಟ್ಟಕ್ಕೆ ಇಟ್ಟಿಟ್ಟಕ್ಕೆ ಹೊಡಿದು ಬಡಿದು ಮಾಡ್ತಾರೆ ಹೆಣ್ತಿಯರಿಗೆ. ಹೆಣ್ತಿಯರು ಸುಮ್ಮ ಇರ್ತಾಳೋ, ಲಟ್ಟಣ್ಗೊಣಿ ತೊಗೊಂಡೆ ಒಂದೊಂದು ಸಲ ಚಾಕುನ ತೊಗೊಂಡು ಹಿಂಗೆ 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 ಮಾಡ್ತಿರ್ತಾರೆ. ಪಟಕನ ಹಿಂಗೆ ಚುಚ್ಬಿಟ್ರಂದ್ರೆ?
ಹ್ಞೂ.
ಅದಕ್ಕೆ ಸಿಟ್ಟಿನ ಕೈಯಾಗ ಬುದ್ಧಿ ಕೊಡಬಾರ್ದು. ಸಿಟ್ಟೊಳಗೆ ಏನು ಮಾಡಿದ್ರು ನಮಗೆ ಲಾಸ ಆಗುತ್ತೆ.
ಹ್ಞೂ.
ಏನು ಸಿಟ್ಟು ಬಂದಾಗ ಸಂಭಾಳಿಸ್ಕೋಬೇಕು.
ಹ್ಞೂ.
ಏನು ಮಾಡಾಕತ್ತಿ?
ಏನೂ ಇಲ್ಲ, ಇಲ್ಲಿ ಉಗುರ್ನಿಂದ ಎಷ್ಟು ಚಂದ ಐತಲ್ಲ.
ಹ್ಞೂ, ನಾನು ಉಗುರು ನೋಡಿ ನೀನು ಲವ್ ಮಾಡಿ.
ಹ್ಞೂ.
ಹೋಗಮ್ಮ ಬಜಾರ್ಕ.
ಹ್ಞೂ, ಬಾ ಹೋಗುಮ್.
ಹ್ಞೂ, ಮತ್ತು ನಿನಗೆ ಏನೇನು ತಿನ್ನಿಸ್ಬೇಕು?
ನಂಗೆ ಪಾನಿಪುರಿ, ಪಿಜ್ಜಾ, ಬರ್ಗರ, ವಡಪಾವು, ಐಸ್ ಕ್ರೀಮ್ ತಿನ್ನಿಸ್ಬೇಕು ಎಲ್ಲ.
ಹ್ಞೂ. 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 ಹ್ಞೂ, ಸಂಡೇಗೆ ಒಂದೇ ಸಲ ಕೇಳ್ತಿಯಲ್ಲ, ತಿನ್ನಿಸ್ತೀನಿ.
ಹ್ಞೂ, ಮತ್ತು. ಹ್ಞೂ.
ನೀ ಏನು ದಿನ ದಿನ ಕೇಳೋಂಗಿಲ್ಲ, ದಿನ ಬಿಸಿ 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 ಮಾಡಿ ಹಾಕ್ತಿ.
ಹ್ಞೂ.
ಇವತ್ತೊಂದು ದಿನ ಸಂಡೇ ಐತಿ, ನಡಿ ಹೊರಗೆ ಕರ್ಕೊಂಡೋಗಿ ನೀನು ಕೇಳಿದ್ದು ಏನು ಸ್ಪೆಷಲ್ ತಿನ್ನಿಸ್ತೀನಿ.
ಹ್ಞೂ. ಮತ್ತು ಸಂಜೆಗೆ ಬರುವಾಗ ಬಿರಿಯಾನಿ ತಿಂದು ಬರುಮು.
ಹಾಂ, ಇವತ್ತೊಂದು ದಿನ ಸಟ್ ಪಟ್ ಡುಡುಮ್ ಮನುಷ್ಯ ಬಿಡು ಹೊರಗೆ, ಅದಿಲ್ಲ.
ಹ್ಞೂ. ಹ್ಞೂ. ಹ್ಞೂ, ಬಾ.
ಏನಾಗಲ್ಲ, ಜಿಂದಗಿ ಮೇ ಕ್ಯಾ ಇಸ್ಕಿ ಮಾಕಿ ಎಂಜಾಯ್ ಕರೆಂಗೆ, ಚಲೋ.
ಹ್ಞೂ, ಮತ್ತು ಚಲೋ.